ಕನ್ನಡಾನ ಇಂಗ್ಲಿಷ್ ನುಂಗಿತ್ತ ನೋಡವ್ವ ತಂಗಿ, ಕನ್ನಡಾನ ಇಂಗ್ಲಿಷ್ ನುಂಗಿತ್ತ. ಮಮ್ಮಿ ಅಮ್ಮನ್ನ ನುಂಗಿ, ಡ್ಯಾಡಿ ಅಪ್ಪನ್ನ ನುಂಗಿ, ಮಮ್ಮಿ ಅಮ್ಮನ್ನ ನುಂಗಿ, ಡ್ಯಾಡಿ ಅಪ್ಪನ್ನ ನುಂಗಿ, ಮಾವ ಚಿಕ್ಕಪ್ಪ ಎಲ್ಲರನ್ನ ಅಂಕಲ್ ನುಂಗಿತ್ತ ತಂಗಿ, ಕನ್ನಡಾನ ಇಂಗ್ಲಿಷ್ ನುಂಗಿತ್ತ. ಕನ್ನಡಾನ ಇಂಗ್ಲಿಷ್ ನುಂಗಿತ್ತ ನೋಡವ್ವ ತಂಗಿ, ಕನ್ನಡಾನ ಇಂಗ್ಲಿಷ್ ನುಂಗಿತ್ತ. ಕಾನ್ವೆಂಟು ಶಾಲೆಯ ನುಂಗಿ, ಅಪಾರ್ಟ್ಮೆಂಟು ಮನೆಯನ್ನು ನುಂಗಿ, ಕಾನ್ವೆಂಟು ಶಾಲೆಯ ನುಂಗಿ, ಅಪಾರ್ಟ್ಮೆಂಟು ಮನೆಯನ್ನು ನುಂಗಿ, ತೋಟ ಗದ್ದೆ ಮಲೆನಾಡನ್ನ ಪಟ್ಟಣ ನುಂಗಿತ್ತ ತಂಗಿ, ಕನ್ನಡಾನ ಇಂಗ್ಲಿಷ್ ನುಂಗಿತ್ತ. ಕನ್ನಡಾನ ಇಂಗ್ಲಿಷ್ ನುಂಗಿತ್ತ ನೋಡವ್ವ ತಂಗಿ, ಕನ್ನಡಾನ ಇಂಗ್ಲಿಷ್ ನುಂಗಿತ್ತ. ಪಗಡೆನ ಲೂಡೋ ನುಂಗಿ, ಚಿನ್ನಿ ದಾಂಡನ್ ಕ್ರಿಕೆಟ್ ನುಂಗಿ, ಪಗಡೆನ ಲೂಡೋ ನುಂಗಿ, ಚಿನ್ನಿ ದಾಂಡನ್ ಕ್ರಿಕೆಟ್ ನುಂಗಿ, ಲಗೋರಿ ಕೂರಿ ಮರಕೋತಿನ ಮೊಬೈಲು ನುಂಗಿತ್ತ ತಂಗಿ, ಕನ್ನಡಾನ ಇಂಗ್ಲಿಷ್ ನುಂಗಿತ್ತ. ಕನ್ನಡಾನ ಇಂಗ್ಲಿಷ್ ನುಂಗಿತ್ತ ನೋಡವ್ವ ತಂಗಿ, ಕನ್ನಡಾನ ಇಂಗ್ಲಿಷ್ ನುಂಗಿತ್ತ. ರೈಸು ಅನ್ನವ ನುಂಗಿ, ಮ್ಯಾಗಿ ಶಾವಿಗೆ ನುಂಗಿ, ರೈಸು ಅನ್ನವ ನುಂಗಿ, ಮ್ಯಾಗಿ ಶಾವಿಗೆ ನುಂಗಿ, ದೋಸೆ ಇಡ್ಲಿ ಚಪಾತಿನೆಲ್ಲ ಪಿಜ್ಜಾ ನುಂಗಿತ್ತ ತಂಗಿ, ಕನ್ನಡಾನ ಇಂಗ್ಲಿಷ್ ನುಂಗಿತ್ತ. ಕನ್ನಡಾನ ಇಂಗ್ಲಿಷ್ ನುಂಗಿತ್ತ ನೋಡವ್ವ ತಂಗಿ, ಕನ್ನಡಾನ ಇಂಗ್ಲಿಷ್ ನುಂಗಿತ್ತ. ನಾಟಕನ ಸೀರಿಯಲ್ ನುಂಗಿ, ಭಕ್ತಿಗೀತೆ ಡಿಜೆ ನುಂಗಿ, ನಾಟಕನ ಸೀರಿಯಲ್ ನುಂಗಿ, ಭಕ್ತಿಗೀತೆ ಡಿಜೆ ನುಂಗಿ, ಯಕ್ಷಗಾನ ಬಯಲಾಟನ್ನ ಆರ್ಕೆಸ್ಟ್ರಾ ನುಂಗಿತ್ತ ತಂಗಿ, ಕನ್ನಡಾನ ಇಂಗ್ಲಿಷ್ ನುಂಗಿತ್ತ. ಕನ್ನಡಾನ ಇಂಗ್ಲಿಷ್ ನುಂಗಿತ್ತ ನೋಡವ್ವ ತಂಗಿ, ಕನ್ನಡಾನ ಇಂಗ್ಲಿಷ್ ನುಂಗಿತ್ತ. ರೇಡಿಯೋನ ಟಿವಿ ನುಂಗಿ, ಬೀಸೋ ಕಲ್ಲನ್ ಗ್ರೈಂಡರು ನುಂಗಿ, ರೇಡಿಯೋನ ಟಿವಿ ನುಂಗಿ, ಬೀಸೋ ಕಲ್ಲನ್ ಗ್ರೈಂಡರು ನುಂಗಿ, ಕ್ಷೇಮ ಕುಶಲದ ಪತ್ರವನ್ನೆಲ್ಲ, ಕ್ಷೇಮ ಕುಶಲದ ಪತ್ರವನ್ನೆಲ್ಲ ವಾಟ್ಸಪ್ ನುಂಗಿತ್ತ ತಂಗಿ, ಕನ್ನಡಾನ ಇಂಗ್ಲಿಷ್ ನುಂಗಿತ್ತ. ಕನ್ನಡಾನ ಇಂಗ್ಲಿಷ್ ನುಂಗಿತ್ತ ನೋಡವ್ವ ತಂಗಿ, ಕನ್ನಡಾನ ಇಂಗ್ಲಿಷ್ ನುಂಗಿತ್ತ. ಸ್ನೇಹಿತರೆ, ಈ ಒಂದು ಸಾಹಿತ್ಯ ನನಗೆ ತುಂಬ ಇಷ್ಟ ಆಯಿತು. ಬಟ್ ಸಾಹಿತ್ಯ ಬರೆದವ್ರು ಯಾರು ಅಂತ ಗೊತ್ತಾಗಿಲ್ಲ. ಈ ಸಾಹಿತ್ಯದ ಯಾರೇ ಬರೆದಿರಲಿ ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಈ ಒಂದು ಸಾಹಿತ್ಯ ನಿಮಗೂ ಇಷ್ಟವಾದಲ್ಲಿ ಈ ಒಂದು ಸಾಹಿತ್ಯಕ್ಕೆ, ಈ ಒಂದು ಹಾಡಿಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬಟನ್ನ ಆನ್ ಮಾಡಿಕೊಳ್ಳಿ. ಧನ್ಯವಾದಗಳು.